ನೋಡಿ ಕಾಟನ್ ಕ್ಯಾಂಡಿ, ಸಬ್ಬ ಪಸಂದ್ ಕ್ಯಾಂಡಿ, ಬಂದು ನೋಡಿ ಕಾಟನ್ ಕ್ಯಾಂಡಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning. Welcome back to my YouTube channel. ಇವಾಗ ಟೈಮ್ ಬಂದು 4:23 ಆಗಿದೆ. ನಾನು ತುಂಬ ದಿವಸದಿಂದ ವೀಡಿಯೋ ಮಾಡಿರಲಿಲ್ಲ. ಆಲ್ಮೋಸ್ಟ್ 1 ಇಯರ್ ಆಗಿತ್ತು ಅನಿಸುತ್ತೆ ನಾನು ವೀಡಿಯೋ ಮಾಡಿ. ಸೊ ನಾನು ಇವತ್ತಿಂದ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ನಾನು ಫಸ್ಟ್ ವೀಡಿಯೋ ಬಂದು ಮಾರ್ನಿಂಗ್ ರೊಟೀನ್ ಹೇಗಿರುತ್ತೆ ಅಂತ ಮಾಡ್ತಾಯಿದ್ದೀನಿ. ಫಸ್ಟು ನಾನು ಎದ್ದ ತಕ್ಷಣ ಐಸ್ ವಾಟರಲ್ಲಿ ಫೇಸ್ ವಾಶ್ ಮಾಡ್ತೀನಿ. ಯಾಕೆ ಗೊತ್ತಾ? ಬೆಳಗ್ಗೆ ಎದ್ದ ತಕ್ಷಣ ಐಸ್ ವಾಟರಲ್ಲಿ ಫೇಸ್ ವಾಶ್ ಮಾಡೋದ್ರಿಂದ ಫೇಸ್ ಗ್ಲೋ ಆಗುತ್ತೋ ಬಿಡುತ್ತೋ ನನಗಂತೂ ಗೊತ್ತಿಲ್ಲ. ಆದರೆ ಬೆಳಗ್ಗೆನೇ ನಿದ್ದೆ ಅಂತೂ ಅದು ಎಲ್ಲಿ ಹೋಗುತ್ತೋ ಗೊತ್ತಿಲ್ಲ, ಓಡೋಗ್ಬಿಡುತ್ತೆ. ಸೊ ಅದಕ್ಕೆ ನಾನು ಐಸ್ ವಾಟರಲ್ಲಿ ಫೇಸ್ ವಾಶ್ ಫಸ್ಟ್ ಮಾಡ್ತೀನಿ. ನೆಕ್ಸ್ಟ್ ನಾನು ಮಾಡೋದೇ ಅಂದರೆ ನನ್ನ ಡೇ ಸ್ಟಾರ್ಟ್ ಆಗೋದೇ ಈ ಒಂದು ಟ್ಯಾಬ್ಲೆಟಿಂದ. ನನಗೆ ಥೈರಾಯ್ಡ್ ಇರೋದ್ರಿಂದ ನಾನು ಈ ಟ್ಯಾಬ್ಲೆಟ್ನ ತೊಗೊಳ್ಳೇಬೇಕು. ಆಲ್ಮೋಸ್ಟ್ ಒಂದು 4 to 5 years ಆಯಿತು ಅನಿಸುತ್ತೆ, ನಾನು ಡೈಲಿ ತೊಗೊತಾನೆ ಇದ್ದೀನಿ. ಈ ಟ್ಯಾಬ್ಲೆಟ್ ಬೆಳಗ್ಗೆನೇ ತೊಗೊಳ್ಳೋದು ಅಂದರೆ ಬಹಳ ಹಿಂಸೆ ಆಗುತ್ತಪ್ಪ. ಅದಾದಮೇಲೆ ನಾನು ಮನೆಯಿಂದ ಆಚೆ ಬಂದೆ. ಬಂದು ನೋಡಿದ್ರೆ ಯಾರೂ ಇರಲ್ಲ. 4, 4:30 ಹಂಗೆ ಯಾರೂ ಇರಲ್ಲ. ಸೊ ಆ ಟೈಮಲ್ಲಿ ಈ ಬೆಂಗಳೂರನ್ನ ನೋಡೋಕ್ಕಂತೂ ಖುಷಿ ಆಗುತ್ತೆ. ಸೌಂಡ್ ಇರಲ್ಲ, ಆರಾಮದಲ್ಲಿ ಇರ್ಬೋದು. ಸೊ ಆ ಟೈಮಲ್ಲಿ ನಾನು ಆಲ್ಮೋಸ್ಟ್ ನಮ್ಮ ಮನೆ ಮುಂದೆ ತುಂಬ ವೆಹಿಕಲ್ಸ್ ಓಡಾಡ್ತಾನೆ ಇರುತ್ತೆ. ನೈಟು ಒಂದು 12:30 ಆ ಟೈಮ್ ತನಕನೂ, ಮಿಡ್ ನೈಟ್ ತನಕನೂ ಓಡಾಡ್ತಾ ಇರುತ್ತೆ. ಸೊ ಬೆಳಗ್ಗೆ ಮಾರ್ನಿಂಗ್ ಯಾರೂ ಅಷ್ಟು ವೆಹಿಕಲ್ಸ್ ಇರಲ್ಲ. ಸೊ ಈ ಥರ ನೋಡೋದಕ್ಕೆ ನನಗಂತೂ ಖುಷಿ ಆಗುತ್ತೆ. ಅದಾದಮೇಲೆ ನಾನು ಫಸ್ಟ್ ಮಾಡೋ ಕೆಲಸನೇ ಹೊಸ್ಲಿಗೆ ನೀರು ಹಾಕ್ಬಿಟ್ಟು ರಂಗೋಲಿ ಬಿಡೋದು, ಮನೆ ಬಾಗಿಲು ತೊಳೆಯೋದು. ನಾನು ಅಂತ ಅಲ್ಲ, ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ಮಾಡೋ ಕೆಲಸನೇ ಅದು. ಈ ಥರ ಮಾಡಿದರೆ ಅಟ್ಲೀಸ್ಟ್ ಮನೆ ಬಾಗಿಲು ನೋಡೋದಕ್ಕೆ ಖುಷಿಯಾಗುತ್ತೆ. ಮನೆ ಮುಂದೆ ರಂಗೋಲಿ ಇರುತ್ತೆ, ತುಳಸಿ ಕಟ್ಟೆ ಮುಂದೆ ರಂಗೋಲಿ ಇರುತ್ತೆ, ನೋಡೋಕ್ಕೆ ಖುಷಿಯಾಗುತ್ತೆ. ಮತ್ತು ಸಂಪ್ರದಾಯದ ಪ್ರಕಾರ ಅದು ಮಾಡಲೇಬೇಕು. ನಾನು ಅದನ್ನು ಮಾಡ್ತೀನಿ. ಅದು ಮಾಡೋದ್ರಿಂದ ನನಗೆ ಖುಷಿನೇ, ನಮ್ಮ ಮನೆ ಬಾಗಿಲು ನೋಡೋದಕ್ಕೆ ಖುಷಿಯಾಗುತ್ತೆ. ಸೊ ಅದರಿಂದ ಹಾಗೇ ನನ್ನ ಫ್ರೆಂಡ್ಸೇ ಆಗಲಿ ಅಥವಾ ನನ್ನ ಪರಿಚಯ ಇರೋರೆಲ್ಲ ಕೇಳ್ತಾಯಿದ್ರು ಕೆಲವೊಂದು ಸಲ, ನೀನೇನು ಮನೇಲೇ ಇರ್ತೀಯ ಬಿಡು ಅಂತ. ಅವ್ರಿಗೇನು ಗೊತ್ತಿರುತ್ತೆ ಮನೇಲಿರೋರ್ಗೂ ಕೆಲಸ ಇರುತ್ತೆ ಅಂತ. ಮನೇಲಿದ್ದ ತಕ್ಷಣ ಆರಾಮದಲ್ಲಿ ಇದ್ಬಿಡ್ತಾರೆ ಅಂತ ಅಂದ್ಕೊತಾರೆ. ಅವರಿಗೆ ಗೊತ್ತಿರಲ್ಲ ನಾವೇನು ಮಾಡ್ತಿರ್ತೀವಿ ಅಂತ. ಸೊ ಯಾರಿಗೂ ಯಾವತ್ತೂ ನೀನೇನು ಮನೇಲಿರ್ತೀಯ ಬಿಡು ಅಂತ ಎಲ್ಲ ಕೇಳೋಕೆ ಹೋಗಬೇಡಿ ಪ್ಲೀಸ್. ಇದು ನನ್ನ ರಿಕ್ವೆಸ್ಟು. ಯಾಕಂದರೆ ಅವ್ರವ್ರದ್ದೇ ಪ್ರಾಬ್ಲಮ್ಸು, ಅವ್ರದವ್ರದ್ದೇ ಜವಾಬ್ದಾರಿಗಳು ಇರುತ್ತೆ. ಸೊ ನನಗೆ ಆದಂಥ ಜವಾಬ್ದಾರಿ ಇದೆ, ನನಗೆ ಆದಂಥ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಒಬ್ಬ ಮನುಷ್ಯ ಅಂದಮೇಲೆ ಎಲ್ಲ ಥರನೂ ಇದ್ದೇ ಇರುತ್ತೆ ಅಲ್ವಾ? ಸೊ ಯಾರಿಗೂ ಆ ಥರ ಕೇಳೋಕ್ಕೆ ಹೋಗಲೇಬೇಡಿ.
ನೆಕ್ಸ್ಟು ನಾನು ಬಂದು ರೆಡಿ ಮಾಡ್ಕೊಂಡಿದ್ದು ಬ್ರೇಕ್ಫಾಸ್ಟ್ಗೆ. ಬ್ರೇಕ್ಫಾಸ್ಟ್ಗೆ ನಾನಿವತ್ತು ಮಾಡ್ತಾ ಇರೋದು ಹಾಗಲಕಾಯಿ ಪಲ್ಯ. ಹಾಗಲಕಾಯಿ ಪಲ್ಯಕ್ಕೆ ಇದೇನು ಉಪ್ಪು ಹಾಕ್ತಿದ್ದಾಳೆ ಅಂತ ಅಂದ್ಕೊತಿದ್ದೀರಾ? ಇಲ್ಲ, ನಾರ್ಮಲಾಗಿ ಉಪ್ಪಾಕಿ ತೊಳಿತೀನಿ, ಯಾಕಂದರೆ ಕಹಿ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ. ನಾನು ಬೆಲ್ಲ ಎಲ್ಲ ಯೂಸ್ ಮಾಡಲ್ಲ. ಸೊ ಅದರಿಂದ ನಾನು ಉಪ್ಪಾಕಿ ತೊಳ್ಕೊತೀನಿ, ಸ್ವಲ್ಪ ಕಡಿಮೆ ಕಹಿ ಆಗುತ್ತೆ ಅಷ್ಟೇ. ಆನಿಯನ್ ಕಟ್ ಮಾಡಿ, ಟೊಮೊಟೊ ಎಲ್ಲ ಕಟ್ ಮಾಡಿ, ಇದಕ್ಕೆ ಕಾಯಿ ತುರಿ ಹಾಕ್ತೀನಿ. ಕಾಯಿ ತುರಿಗೆ ಕಾಯಿ ಹೊಡ್ಕೊಂಡು ಕಾಯಿ ತುರಿದು ಪಲ್ಯ ಮಾಡ್ತಾಯಿದ್ದೀನಿ. ಹಾಗಲಕಾಯಿ ತಿನ್ನೋದ್ರಿಂದ ತುಂಬ ಬೆನಿಫಿಟ್ ಇದೆ. ಒಬ್ಬ ಮನುಷ್ಯಂಗೆ ಎಷ್ಟು ಉಪ್ಪು, ಖಾರ, ಹುಳಿ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಕಹಿ ಅನ್ನೋದು ಮರ್ತು ಬಿಡ್ತಾನೆ ಮನುಷ್ಯ. ಸೊ ನಾನು ಹಾಗಲಕಾಯಿ ಪಲ್ಯನ ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ಮಾಡೇ ಮಾಡ್ತೀನಿ. ನನ್ನ ಹಸ್ಬೆಂಡ್ಗೂ ಕೂಡ ಇಷ್ಟ, ನನಗೂ ಕೂಡ ಇಷ್ಟ. ನನ್ನ ಮಗಳಿಗೆ ಇಷ್ಟ ಇಲ್ಲ, ಆದರೂ ಸ್ವಲ್ಪ ಸ್ವಲ್ಪ ತಿನ್ನಿಸ್ತೀನಿ ಕಷ್ಟಪಟ್ಟು. ಸೊ ಮಾಡಿದ್ರೆ ತಿಂತಾಳೆ ಸ್ವಲ್ಪನಾದರೂ. ಸೊ ಅದರಿಂದ ನಾನು ಮಾಡ್ತೀನಿ. ಈ ಪಲ್ಯ ಮಾಡೋದ್ರಿಂದ ಶುಗರ್ ಕೂಡ ಕಂಟ್ರೋಲ್ ಆಗುತ್ತೆ, ಹೆಲ್ತ್ ಬೆನಿಫಿಟ್ ಕೂಡ ತುಂಬ ಇದೆ. ಸೊ ನೆಕ್ಸ್ಟು ನಾನು ಮಾಡಿದ್ದು ಪಾಲಕ್ ಸೊಪ್ಪಿತ್ತು. ಪಾಲಕ್ ಸೊಪ್ಪಿಗೆ ಸ್ವಲ್ಪ ಜೀರಿಗೆ, ಉಪ್ಪು ಹಾಕಿಬಿಟ್ಟು ಗ್ರೈಂಡ್ ಮಾಡಿಕೊಂಡೆ. ಇದು ಬಂದು ಹಾಗಲಕಾಯಿ ಪಲ್ಯಕ್ಕಲ್ಲ, ಚಪಾತಿ ಹಿಟ್ಟು ಕಲಸೋದಕ್ಕೆ, ಪಾಲಕ್ ಚಪಾತಿ ಮಾಡೋದಕ್ಕೆ. ಈ ಥರ ಚಪಾತಿ ಮಾಡೋದ್ರಿಂದ ಒಂದು ಬೆನಿಫಿಟ್ ಅಂದರೆ ಹೆಲ್ದಿಯಾಗಿರುತ್ತೆ, ಇನ್ನೊಂದು ಕಲರ್ ಚೇಂಜ್ ಇರುತ್ತೆ. ನಾರ್ಮಲ್ ಚಪಾತಿನೇ ನೋಡಿ ನೋಡಿ ಮಕ್ಳಿಗೂ ಬೋರ್ ಆಗಿರುತ್ತೆ ಅಲ್ಲ, ಸೊ ಅದರಿಂದ ಗ್ರೀನ್ ಕಲರ್ ಇರುತ್ತೆ. ನನ್ನ ಮಗಳಿಗೆ ನೋಡಿದ ತಕ್ಷಣ ಖುಷಿ ಆಗುತ್ತೆ. ಮತ್ತು ಹೆಲ್ತ್ ಬೆನಿಫಿಟ್ ಕೂಡ ಅಷ್ಟೇ ಇದೆ. ಸೊ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಹಿಟ್ಟನ್ನು ಮಾಡ್ಕೊಂಡಿದ್ದೀನಿ. ಇದು ರೆಡಿ ಆಗಿದೆ. ಇದಾದಮೇಲೆ ಪಲ್ಯನೂ ಕೂಡ ರೆಡಿ ಇದೆ. ಸೊ ನೆಕ್ಸ್ಟ್ ಕಸ ಬಂದುಬಿಡ್ತು. ಕಸ ಹಾಕಿಬಿಟ್ಟು ಅವರಿಗೆ ಬಾಯ್ ಬಾಯ್ ಮಾಡಿ ನೆಕ್ಸ್ಟ್ ಬಂದು ನಾನು ರೆಡಿ ಮಾಡಿದೆ ನನ್ನ ಮಗಳು ಲಂಚ್ ಬಾಕ್ಸ್. ಲಂಚ್ ಬಾಕ್ಸ್ಗೆ ಅಂದರೆ ಇವಳಿಗೆ ಲಂಚ್ ಬ್ರೇಕ್ ಇರಲ್ಲ, ಮಿಡ್ ಬ್ರೇಕ್ ಅಂತ ಒಂದು ಕೊಡ್ತಾರೆ, ಆ ಬ್ರೇಕಲ್ಲಿ ಇರುತ್ತೆ ಅಷ್ಟೇ. ಸೊ ಆ ಟೈಮಲ್ಲಿ ಇವಳಿಗೆ ಆ್ಯಪಲ್ಲು ಅಥವಾ ಫ್ರೂಟ್ಸು, ವೆಜಿಟೇಬಲ್ಸ್ ಆ ಥರ ಏನಾದರೂ ಕೊಟ್ಟು ಕಳಿಸ್ತೀನಿ. ಅದಕ್ಕೆ ನನಗೇನು ಅಷ್ಟು ರಿಸ್ಕ್ ಆಗಲ್ಲ ಬಾಕ್ಸ್ ಪ್ಯಾಕ್ ಮಾಡೋದಕ್ಕೆ ಎಲ್ಲ. ಮತ್ತು ಮಧ್ಯಾಹ್ನ ಎಲ್ಲ ಊಟಕ್ಕೆಲ್ಲ ಬಂದುಬಿಡ್ತಾಳೆ, 1 o'clock ಬಂದುಬಿಡ್ತಾಳೆ. ಅಷ್ಟೊತ್ತಿಗೆ ಊಟಕ್ಕೆ ರೆಡಿ ಮಾಡ್ತೀನಿ. ನೆಕ್ಸ್ಟ್ ನಾನು ಹೋಗಿದ್ದೆ, ಅವಳು ಎದ್ದೇಳ್ಸೋಕ್ಕೆ ಹೋದೆ. ಅವಳಂತೂ ಫುಲ್ ಕನ್ಫ್ಯೂಷನಲ್ಲಿದ್ದು, ಏನು ನಮ್ಮಮ್ಮ ಇವತ್ತು ವೀಡಿಯೋ ಮಾಡ್ತಾ ಇದ್ದಾರೆ ಅಂತ ಸ್ಮೈಲ್ ಕೂಡ ಮಾಡ್ತಾಯಿದ್ಲು. ಹಾಗೆ ಅವಳನ್ನ ಎಬ್ಬಿಸ್ಬಿಟ್ಟು ದೇವ್ರಿಗೆ ಕೈ ಮುಗಿದ್ಲು. ಅವಳನ್ನ ರೆಡಿ ಮಾಡೋಕ್ಕೆ ಅವರಪ್ಪ ಹೋದರು. ನಾನು ಅವಳಿಗೆ ಚಪಾತಿ ಮಾಡ್ತಾಯಿದ್ದೆ. ಸೊ ಚಪಾತಿನ ನಾನು ಅವಳಿಗೆ ಆಯಿಲ್ ಹಾಕಿ ಮಾಡಿಲ್ಲ, ತುಪ್ಪ ಹಾಕಿ ಮಾಡಿದೆ. ಯಾಕಂದರೆ ಬೆಳಗ್ಗೆನೇ ಅವಳಿಗೆ ಆಯಿಲ್ ಕೊಡೋದಿಲ್ಲ, ಮತ್ತು ಗೀ ಹಾಕಿನೇ ಮಾಡಿದ್ದು.
ಏನಾಗುತ್ತೆ? ಖಾಲಿ ಹೊಟ್ಟೆಗೆ ಉಗುರು ಬೆಚ್ಚ.
ಅವಳಿಗೆ ಆಯಿಲ್ ಆಲ್ಮೋಸ್ಟ್ ಅವಾಯ್ಡ್ ಮಾಡಿದ್ದೀನಿ ನಾನು. ಅವಳ ಡೇ ಸ್ಟಾರ್ಟ್ ಆಗೋದು ಹೇಗೆ ಅಂದರೆ ಒಂದು ಗ್ಲಾಸ್ ವಾಟರಿಂದ, ವಾಮ್ ವಾಟರಿಂದ.
ದೊಡ್ಡ ಗ್ಲಾಸಲ್ಲಿ ಅವಳು ಕುಡಿಯೋದಿಲ್ಲ, ಸೊ ಸ್ಮಾಲ್ ಗ್ಲಾಸ್ ಆದರೆ ಓಕೆ ಅಂತ ಕುಡಿತಾಳೆ. ಅದರಿಂದ ನಾನು ಚಿಕ್ಕ ಗ್ಲಾಸಲ್ಲೇ ಕೊಡ್ತಿದ್ದೀನಿ, ಸ್ವಲ್ಪ ಅಭ್ಯಾಸ ಆಗಲಿ ಅಂತ. ಸೊ ಅವಳನ್ನು ಸ್ವಲ್ಪ ರೆಡಿ ಮಾಡೋದಿತ್ತು, ರೆಡಿ ಕೂಡ ಮಾಡ್ತಾಯಿದ್ದೀನಿ. ಅವಳು ಕೇಳ್ತಾ ಇದ್ಲು, ಏನು ಮಮ್ಮ ವೀಡಿಯೋ ಮಾಡ್ತಾಯಿದ್ದೀರಾ, ಯಾಕೆ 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 ಅಂತ. ನಾನು ಹಾಯ್ ಮಾಡು ಅಂತ ಹೇಳಿದೆ. ಸೊ ಹಾಯ್ ಮಾಡಿದ್ದಾಳೆ, ನೀವು ಕೂಡ ಹಾಯ್ ಮಾಡಿ. ಅವಳನ್ನು ರೆಡಿ ಮಾಡಿ ನಾನು ಚಪಾತಿ ತಿನ್ನಿಸ್ತಾ ಇದ್ದೀನಿ ಅವಳಿಗೆ. ಬೆಳಗ್ಗೆಯಿಂದ ಕೆಲಸ ಮಾಡಿದ್ದು ಏನೂ ಅಲ್ಲ, ಅವಳಿಗೆ ತಿಂಡಿ ತಿನ್ನಿಸೋದ್ರ ಮುಂದೆ. ಕೇಳ್ತಾ ಇದ್ಲು, ಹಾಗಲ್ಕಾಯಿ ಪಲ್ಯ ಮಾಡಿದ್ದಾರಲ್ಲ ಮಮ್ಮ ಅಂತ. ಸೊ ಅವಳು ಫೈನಲಿ ಹೊರಟ್ಲು, ಬಾಯ್ ಕೂಡ ಮಾಡಿದ್ಲು. ನನ್ನ ಕೆಲಸ ಇಲ್ಲಿಗೆ ಆಲ್ಮೋಸ್ಟ್ ಮುಗೀತು. ಯಾಕಂದರೆ ನಾನೇ ಕೂಡ ಅವಳಿಗೆ ಡ್ರಾಪ್ ಮಾಡ್ತಾ ಇದ್ದಿದ್ದು. ಇವತ್ತು ಅವರಪ್ಪ ಡ್ರಾಪ್ ಮಾಡಿದ್ದಾರೆ ಅವಳನ್ನು. ನನಗೆ ಅರ್ಧ ಕೆಲಸ ಮುಗೀತು. ಇವಾಗ ನೋಡ್ಬೋದು, ನಾನು ತುಂಬ ಖುಷಿಯಾಗಿದ್ದೀನಿ. ಇವಾಗ ನನ್ನ ಟೈಮ್ ಅಂತ ಕೂಡ ಹೇಳ್ತಾ ಇದ್ದೀನಿ ನಾನು. ಯಾಕಂದರೆ ಬೆಳಗ್ಗೆಯಿಂದ ಮನೆ ಕೆಲಸ ಅಥವಾ ಬ್ರೇಕ್ಫಾಸ್ಟ್ ಮಾಡೋದು ಅಥವಾ ಅವಳನ್ನ ರೆಡಿ ಮಾಡೋದೇ ಆಗುತ್ತೆ. ನನಗೆ ನಾನು ಟೈಮ್ ಕೊಟ್ಕೊಳ್ಳೋದು ಇಂಪಾರ್ಟೆಂಟ್ ಕೂಡ ಆಗುತ್ತೆ. ಸೊ ನಾನು ನನ್ನ ಹೆಲ್ತ್ ದೃಷ್ಟಿಯಿಂದ ಮತ್ತು ಇವಾಗ ಎಲ್ಲ ಹೆಣ್ಮಕ್ಳಿಗೂ ಒಂದು ಸ್ಟ್ರೆಂತ್ ಎಕ್ಸಸೈಸ್ ಬೇಕೇ ಬೇಕು. ಸೊ ನಾನು ಕೂಡ ಜಿಮ್ಮಿಗೆ ಜಾಯ್ನ್ ಆಗಿದ್ದೀನಿ. ಆಲ್ಮೋಸ್ಟ್ 1 ಇಯರ್ ಆಯ್ತು ಅನಿಸುತ್ತೆ ನಾನು ಜಾಯ್ನ್ ಆಗಿ. ಕೆಲವೊಂದು ಸಲ ಬಿಡ್ತಾಯಿದ್ದೀನಿ, ಕೆಲವೊಂದು ಸಲ ಹೋಗ್ತಾಯಿದ್ದೀನಿ, ಬಟ್ ಕಂಟಿನ್ಯೂಸ್ ಹೋಗ್ತಾ ಇಲ್ಲ. ಹೋಗ್ತಾ ಇದ್ದೀನಿ ಒಟ್ಟಾರೆ. ಮಂತ್ಲಿ ಒಂದು 10 ಡೇಸ್ ಬಂಕ್ ಹಾಕ್ತೀನಿ. ಆವಾಗ ಕೆಲವೊಂದು ಸಲ ಮನೇಲೇ ಮಾಡ್ಕೊತೀನಿ, ಇಲ್ಲ ಅಂದರೆ ಕೆಲವೊಂದು ಸಲ ಬಿಟ್ಟೇ ಬಿಟ್ಟಿರ್ತೀನಿ. ಒಟ್ಟಾರೆ ಹೋಗ್ತಾ ಇದ್ದೀನಿ. ಸ್ಟ್ರೆಂತ್ ಎಕ್ಸಸೈಸ್ ಬೇಕು ಬಾಡಿಗೆ, ಮತ್ತು ನನಗೆ ನಾನು ಟೈಮ್ ಕೊಟ್ಕೊಳ್ಳೋದಕ್ಕೆ ಬೇಕಂತ. ನನಗಂತೂ ತುಂಬ ಇಷ್ಟ ಎಕ್ಸಸೈಸ್ ಮಾಡೋದಕ್ಕೆ. ಹಾಗೆ ರೆಡಿ ಕೂಡ ಆದೆ. ಇದಾದಮೇಲೆ ನಾನು ರೆಡಿ ಆದಮೇಲೆ ನಾನೊಂದು ಜೀರಾ ಟೀ ಅಂತ ಮಾಡ್ಕೊತೀನಿ. ಇದನ್ನು ಕುಡಿಯೋದ್ರಿಂದ ನನಗೆ ಸ್ವಲ್ಪ ಎನರ್ಜಿನೂ ಸಿಗುತ್ತೆ. ಇದಕ್ಕೆ ನಾನು ಸೋಂಪು, ಜೀರಿಗೆ, ಹೋಮ್ ಕಾಳು ಕೂಡ ಪೌಡರ್ ಮಾಡಿ ಇಟ್ಕೊಂಡಿರ್ತೀನಿ. ಇದಕ್ಕೆ ಸ್ವಲ್ಪ ಶುಂಠಿ ಹಾಕಿ ಅದನ್ನು ಬಿಸಿ ಮಾಡಿ ಅದನ್ನು ಗ್ಲಾಸ್ಗೆ ಹಾಕ್ಕೊಂಡು ಕುಡಿತೀನಿ. ಇದನ್ನು ಕುಡಿಯೋದ್ರಿಂದ ನನಗೆ ತುಂಬ ಬೆನಿಫಿಟ್ಸ್ ಆಗಿದೆ. ನೀವು ಟ್ರೈ ಮಾಡಿ ನೋಡಿ ಬೇಕಾದರೆ. ಯಾವುದೇ ಆದ್ರೂ ಏನೇ ಮಾಡಿದ್ರೂ ಒಂದು 10 ಡೇಸ್ 12 ಡೇಸಿಗೆಲ್ಲ ರಿಸಲ್ಟ್ ಕೊಡಲ್ಲ. ಆಲ್ಮೋಸ್ಟ್ ಒಂದು 2 ಮಂತ್ಸ್ ನಿಮಗೆ ರಿಸಲ್ಟ್ ಕೊಡುತ್ತೆ. ಬೇಕಾದರೆ ನೀವು ಟ್ರೈ ಮಾಡಿ ನೋಡಿ. ಇವಾಗ ನಾನು ಹೋಗ್ತಾ ಇರೋದು ಜಿಮ್ಗೆ. ಅಲ್ಲಿಂದ ಮುಗಿಸ್ಕೊಂಡು ಬಂದು ನಾನು ಒಂದು ಮಲ್ಟಿಗ್ರೈನ್ ರಾಗಿ ಅಂಬ್ಲಿ ಮಾಡಿಕೊಂಡೆ. ಅದನ್ನು ಪೌಡರ್ ನಾನು ಮನೇಲೇ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಚಪಾತಿ ಮಾಡಿಕೊಂಡು ವೆಜಿಟೇಬಲ್ ಮಾಡ್ಕೊಂಡು ತಿಂತಾಯಿದ್ದೀನಿ. ಸೊ ನನ್ನ ಡೇ ಹೀಗಿತ್ತು. ನಿಮಗೂ ಕೂಡ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ,
ಹಾಗೆ ಲೈಕ್ ಕೂಡ ಮಾಡಿ. ಹಾಗೆ ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಾ, ತುಂಬ thank you. Please support me guys. Bye bye.